ಎಕ್ಸಾಂಪಲ್ಸ್ ಅನ್ನ ತಗೊಂಡು ನಾವೇನ್ ಮಾಡ್ಬೇಕಿಲ್ಲ, ಬಿಡಿಸ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ 99 into 97, ಸಾರಿ 99 ಇಂಟು 97. 99 ಇಂಟು 97 ಅನ್ನು ನಾವು ಕಾಮನ್ ಆಗಿ ಹೇಗೆ ಬಿಡಿಸ್ತೀವಿ ನಿಮ್ಗೆ ಗೊತ್ತಿರುವ ಹಾಗೆ 99 ಇಂಟು 97 ಮೊದಲು 7ರಿಂದ ಗುಣಿಸ್ತೀವಿ, ಸಮಥಿಂಗ್ ಎಷ್ಟೋ ಬರ್ತದೆ. ಆಮೇಲೆ ಅದ್ರ ಕೆಳಗೆ ನಾವು ಇಲ್ಲಿ ಏನ್ ಮಾಡ್ತೀವಿ, ಪ್ಲಸ್ ಹಾಕ್ತೇವೆ. ಆಮೇಲೆ ಮತ್ತೆ ಈ 9ರಿಂದ ಗುಣಿಸ್ತೀವಿ, ಇಲ್ಲಿ ಸಮಥಿಂಗ್ ಏನೋ ಬರ್ತೀವಿ. ಎರಡನ್ನ ಏನ್ ಮಾಡ್ತೇವೆ ನಾವು ಸಮ್ ಮಾಡಿ ಬರ್ತೀವಿ. ಇದು ಟೋಟಲ್ ಆನ್ಸರ್. ಇದರಲ್ಲಿ ನಿಮಗೆ ಟೈಮ್ ಏನಾಗುತ್ತೆ ಜಾಸ್ತಿ ತಗೊಳುತ್ತೆ, ಟೈಮ್ ಏನಾಗುತ್ತೆ ಜಾಸ್ತಿ ತಗೊಂಡು. ಇದು ಒಂದು ಟ್ರಿಕ್ಸ್. ಇದು ನಿಮ್ಗೆ ಕಾಮನ್ ಆಗಿ ಎಲ್ಲಾ ಲೆಕ್ಕದಲ್ಲಿ ಏನಾಗುತ್ತೆ ಯೂಸ್ ಆಗುತ್ತೆ. ಇದನ್ನ ಹೇಗೆ ಬಿಡಿಸ್ಬೇಕಂದ್ರೆ ಟ್ರಿಕ್ಸ್ ಯೂಸ್ ಮಾಡ್ಕೊಂಡು ಹೇಗೆ ಬಿಡಿಸ್ಬೇಕಂದ್ರೆ 99 ಇಂಟು 97, ಹೌದಾ? ಈ ಎರಡೂ ಸಂಖ್ಯೆಗಳು ಒಂದು ಸಂಖ್ಯೆಗೆ ಸಮೀಪ ಇದೆ. ಅವು ಯಾವ ಸಂಖ್ಯೆ ಅಂದ್ರೆ ಅದು ಮೇನ್ ಬೇಸ್ ಸಂಖ್ಯೆ, ಅದು 100, ಹೌದಾ? ನಿಮ್ಗೆ ಗೊತ್ತಿದೆ 99 100ಕ್ಕೆ ಸಮೀಪ ಇದೆ, 97 ಎದಕ್ಕೆ ಸಮೀಪ ಇದೆ, 100ಕ್ಕೆ ಸಮೀಪ ಇದೆ. ಈಗ 99 100ಕ್ಕೆ ಎಷ್ಟು ಕಡಿಮೆ ಇದೆ, 1, ಹೌದಾ? 97 100ಕ್ಕೆ ಎಷ್ಟು ಕಡಿಮೆ ಇದೆ, 3. ಈಗ ನಾ ಏನ್ ಮಾಡ್ತೇನೆ ಅಂದ್ರೆ ಈ 3 ಮತ್ತು 1ನ್ನ, 3 ಮತ್ತೆ 1ನ್ನ ಗುಣಿಸ್ತೀನಿ. ಎಷ್ಟು ಆಗುತ್ತೆ ಅದು? 3 ಒಂದಲೇ 3. ಆದ್ರೆ ಸಮೀಪ ಲಕ್ಷ್ಯ ಕೊಡಲಿ, ಇಲ್ಲಿ ಎಷ್ಟು ಸೊನ್ನೆ ಇದಾವೆ? 2 ಸೊನ್ನೆ. 2 ಸೊನ್ನೆ ಇದ್ದಾಗಿಂದ ಇಲ್ಲಿ ಬರೀ 3 ಬರೀಬಾರ್ದು, ಇಲ್ಲಿ ಏನ್ ಬರೀಬೇಕು, 0 3 ಬರೀಬೇಕು. ಅರ್ಥ ಆದ ನಿಮಗೆ? ಈಗ ನಾನು 1 3 ಏನ್ ಮಾಡಿದೆ, ಗುಣಿಸಿದೆ. ಮತ್ತೆ ಈಗ ಏನ್ ಮಾಡಿದೆ, 0 3 ಹಚ್ಚಿದೆ. ಈಗ 99ರಿಂದ 3ನ್ನ ಕಳಿಬೇಕು ಅಥವಾ 97ರಿಂದ 1ನ್ನ ಕಳಿಬೇಕು. ಈಗ 99ರಿಂದ 3ನ್ನ, 99ರೊಳಗೆ 3ನ್ನ ಕಳೆದ್ರೆ ಎಷ್ಟಾಗುತ್ತೆ ಅದು? 96. 97ರೊಳಗೆ 1 ಕಳೆದ್ರು 96. ಆದ್ರೆ ಯಾವ್ದಾದ್ರು ಒಂದು ಹಚ್ಬೇಕು. ಅವಾಗ ಏನಾಗುತ್ತದೆ, 9603 ಆಗುತ್ತೆ. ನೀವು ಕ್ಯಾಲ್ಕುಲೇಟರ್ ಒಳಗೆ 99 ಇಂಟು 97 ಮಾಡಿದ್ರೆ 9603 ಬರ್ತದೆ. ಇದೊಂದು ಸ್ಮಾಲ್ ಟ್ರಿಕ್ಸ್. ಈಗ ಇದೇ ರೀತಿ ನಿಮಗೆ ಇನ್ನೂ ಒಂದಿಷ್ಟು ಎಕ್ಸಾಂಪಲ್ಸ್ ನಾವೇನ್ ಮಾಡ್ತೀವಿ ಹೇಳ್ಕೊಡ್ತೇವೆ. ಉದಾಹರಣೆ 95 ಇಂಟು 92, ಇದು ಯಾವ ಬೇಸಿಕ್ ಸಮೀಪ ಇದೆ? 100ಕ್ಕೆ, ಹೌದಾ? ಇದು ನಿಮ್ಗೆ ಗೊತ್ತಿದೆ, 100ಕ್ಕೆ ಸಮೀಪ ಇದೆ. ಯಾಕಂದ್ರೆ 95 100ಕ್ಕೆ ಎಷ್ಟು ಸಮೀಪ ಇದೆ? 5, ಹೌದಾ? 100ಕ್ಕೆ 5 ಸಮೀಪ. 92 8. ಈಗ ಏನ್ ಮಾಡ್ಬೇಕು, 8 ಐದಲ್ಲಿ ಎಷ್ಟಾಗುತ್ತೆ, ಇವನ್ನ ಎರಡನ್ನ ಏನ್ ಮಾಡ್ಬೇಕು, ಗುಣಿಸ್ಬೇಕು. 8 ಐದ್ಲೆ ಎಷ್ಟಾಗುತ್ತೆ ಅದು? 40. 40 ಬರ್ತೀನಿ. ಯಾಕೆ 100 ಅಲ್ಲಿ ಎಷ್ಟಿದೆ, 2 ಸೊನ್ನೆ ಇದೆ, ಅದಕ್ಕೆ 4 0 ಅಂತ ಬರ್ಬೇಕು. ಅದು 4 ಬಂದಿತ್ತಂದ್ರೆ 0 4 ಬರ್ತಿದ್ದೆ, ಆದ್ರೆ 40 ಇದೆಯಲ್ಲ ಆಸ್ it is ಇಡಬೇಕು. ಈಗ 95ರೊಳಗೆ 8ಅನ್ನಾದ್ರೂ ಕಳಿಬೇಕಾ, 92ರೊಳಗೆ 5ಅನ್ನಾದ್ರೂ ಏನ್ ಮಾಡ್ಬೇಕು, ಕಳಿಬೇಕು. 92ರೊಳಗೆ 5 ಕಳೆದ್ರೆ ಅಥವಾ 95ರೊಳಗೆ 8 ಕಳೆದ್ರೆ ಎರಡು ಆನ್ಸರ್ ಸೇಮ್ ಬರ್ತವೆ. ಈಗ 95ರೊಳಗೆ 8 ಕಳೆದ್ರೆ ಎಷ್ಟಾಗುತ್ತೆ ಅದು? ನನ್ನ ಅನ್ಸಿದ ಮಟ್ಟಿಗೆ ಸಮಥಿಂಗ್ 80, 8 5 3 10, 87 ಆಗುತ್ತದೆ. 8740. ಇದೊಂದು ಈಸಿ ಟ್ರಿಕ್ಸು. ನಿಮ್ಗೆ ಏನಾಗುತ್ತೆ ಅಂದ್ರೆ ಮ್ಯಾಥಮೆಟಿಕ್ಸ್ ಅನ್ನ ಅಗದಿ ಸ್ಪೀಡ್ ಆಗಿ, ಬಹಳ ಸ್ಪೀಡ್ ಆಗಿ ನಿಮ್ಗೆ ಮಾಡಲು ಏನಾಗುತ್ತೆ, ಇದು ಹೆಲ್ಪ್ ಮಾಡುತ್ತೆ. ಇದೇ ರೀತಿ ನಾ ಏನ್ ಮಾಡ್ತೇನೆ, ನಿಮಗೆ ಎಕ್ಸಾಂಪಲ್ಸ್ ಅನ್ನ ನಾ ಏನ್ ಮಾಡ್ತೀನಿ ಹೇಳ್ತಾ ಹೋಗ್ತೇನೆ.
ಇನ್ನೊಂದು ಎಕ್ಸಾಂಪಲ್ ನಿಮಗೆ ಕಾಮನ್ ಆಗಿ ಯಾವ್ದು ತಗೊಂತೀನಿ ಅಂದರೆ 98 into 92, 96 into 94 and 97 into 95 and 99 into 98. ಇದನ್ನ ಮಾಡಿದ್ನ ನಾನು 98 ಮಾಡಿದ್ನ? ಇಲ್ಲ ಇಲ್ಲ, ಹೋಲಿ ಬೇರೆ ಎಕ್ಸಾಂಪಲ್ ತೆಗೆದು ಇದು 98ಕ್ಕಿಂತ ನಾವೇನು ತೊಗೊಳೋಣ, 96 ತೊಗೊಳೋಣ. ಹೇಗೆ ಮಾಡ್ಬೇಕು? ಇದು ಎಲ್ಲ ಸಂಖ್ಯೆಗಳು 100 ಬೇಸಿಗೆ ಏನಿದೆ ಸಮೀಪ ಇದೆ. ಹಾಗಾದ್ರೆ 98 100ಕ್ಕೆ ಎಷ್ಟು ಸಮೀಪ? 2. 92 8ಕ್ಕೆ ಸಮೀಪ ಇದೆ. ಏನ್ ಮಾಡ್ಬೇಕು? ಇವು ಎರಡು ಸಂಖ್ಯೆನ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. 8 ಎರಡಲ್ಲಿ ಎಷ್ಟಾಗುತ್ತೆ? ಅದು 16 ಆಗುತ್ತೆ. ಆಸ್ it is ಎರಡು ಪೂಜೆದಲ್ಲ, ಎರಡು ಡಿಜಿಟ್ ಸಂಖ್ಯೆ ಸಿಗೋದಲ್ಲ, ಅಷ್ಟೇ ಹೇಳ್ಬೇಕು. ಈಗ 98ರೊಳಗೆ 8ನ್ನಾದ್ರೂ ಕಳಿಬೇಕು, 92ರೊಳಗೆ 2ನ್ನಾದ್ರೂ ಕಳಿಬೇಕು. ಯಾವ್ದ್ರೆ ಮಾಡಿದ್ರೆ ಆನ್ಸರ್ ಸೇಮ್ ಬರ್ತದೆ. 92ರೊಳಗೆ 2 ಕಳೆದ್ರೆ 90, 98ರೊಳಗೆ 8 ಕಳೆದ್ರು 90. ಇದು 9016 ಆಗುತ್ತೆ. ಇದು ನೀವು ಕಾಮನ್ ಆಗಿ ಕ್ಯಾಲ್ಕುಲೇಟರ್ ಹೆಲ್ಪ್ ಇಂದನೂ ಅಥವಾ ನೀವು ಅದನ್ನ ನೀವು ಕಾಮನ್ ಗುಣಿಸಿಲ್ಲ ಆ ಮೆಥಡ್ ಇಂದ ಮಾಡಿದ್ರು ನಿಮ್ಗೆ ಇದೇ ಆನ್ಸರೇ ಬರುತ್ತೆ. ಈಗ ಇದು 100ಕ್ಕೆ ಎಷ್ಟು ಸಮೀಪ ಇದೆ? 4. ಇದು ಎಷ್ಟಾಗುತ್ತೆ? 6. ಹೌದಾ? ಇವೆರಡನ್ನ ಗುಣಿಸ್ಬೇಕು. ಅದಲ್ಲ, 94ಕ್ಕೆ 6 ಸೇರಿಸಿದ್ರೆ 100 ಆಗುತ್ತೆ. 96ಕ್ಕೆ 4 ಸೇರಿಸಿದ್ರೆ ಎಷ್ಟಾಗುತ್ತೆ? 100 ಆಗುತ್ತೆ. ಈ 6 4ರಲ್ಲಿ ಎಷ್ಟಾಗುತ್ತೆ? ಇದು 24. 96ರೊಳಗೆ 6ನ್ನಾದ್ರೂ ಕಳೀರಿ, 94ರೊಳಗೆ 4ನ್ನಾದ್ರೂ ಕಳೀರಿ, ಆನ್ಸರ್ ಎಷ್ಟು ಬರ್ತದೆ? 90 ಬರ್ತದೆ. 9024. ಇದು ಆನ್ಸರ್ ಸೇಮ್ ಇರ್ತದೆ. ಈಗ ಇದನ್ನ ಏನು ಮಾಡಿದ್ರೆ 100ಕ್ಕೆ ಇದೆಷ್ಟು? 3. 97 3 100 ಅಲ್ಲ, 95 5. 5 3 ಎಷ್ಟಾಗುತ್ತೆ? ಅದು 15 ಆಗುತ್ತೆ. 95ರೊಳಗೆ 3ನ್ನ ಕಳಿಬೇಕು ಅಥವಾ 97ರೊಳಗೆ 5ನ್ನಾದ್ರೂ ಕಳಿಬೇಕು. ಈಗ 95ರೊಳಗೆ 3 ಕಳೆದ್ರೆ 92, 9215. ಇದು ಆನ್ಸರ್ ನೀವು ಚೆಕ್ ಮಾಡ್ಕೋಬೇಕು. ಮತ್ತೆ ಈ ಲೆಕ್ಕವನ್ನು ನಾನು ಇಲ್ಲಿ ತೆಳಗ್ ಮಾಡ್ತೇನೆ. 99 ಇಂಟು 96, ಹೌದಾ? ಇದು 100ಕ್ಕೆ 1 ಸಮೀಪ ಇದೆ. ಇದು 4, 4 ಒಂದಲೇ 4 ಮಲ್ಟಿಪ್ಲಿಕೇಶನ್ ಮಾಡಬೇಕು. ಆದರೆ 4ನ್ನ ಹೆಂಗ್ ಬರೀಬೇಕು? 0 4 ಬರೀಬೇಕು. ಯಾಕೆ 0 4 ಬರೀಬೇಕು? ಇಲ್ಲಿ 2 0 ಅದಲ್ಲ, ಅದಕ್ಕೆ ಇಲ್ಲಿ 0 2 ಡಿಜಿಟ್ ಇರಬೇಕು, ಅದಕ್ಕೆ 0 4 ಬರ್ತೇನೆ. ಈಗ 99ರೊಳಗೆ 4 ಕಳೆದು ಬಿಟ್ರೆ ಅದು ಎಷ್ಟಾಗುತ್ತೆ? 95 ಆಗುತ್ತೆ. ಇದು ನಮ್ದು ಏನಾಗುತ್ತೆ? ಇದು ಫೈನಲ್ ರಿಸಲ್ಟ್. ಈ ರೀತಿಯಾಗಿ ನೀವು ಕಾಮನ್ ಆಗಿ ಎಕ್ಸಾಂಪಲ್ಸ್ ಅನ್ನ ಮಾಡ್ಬೇಕು. ಈಗ ನಾನು ನಿಮಗೆ ಒಂದಿಷ್ಟು ಪ್ರಾಬ್ಲಮ್ಸ್ ಅನ್ನ ಕೊಡ್ತೇನೆ, ನೀವೆಲ್ಲ ಏನ್ ಮಾಡ್ಬೇಕನ್ನ ನೀವು ನನಗೆ ಮಾಡಿ ನೀವು ಪ್ರಾಕ್ಟೀಸ್ ಮಾಡ್ಬೇಕು. ಇವನ್ನೆಲ್ಲ ನನಗೆ ಮಾಡಿ ತೋರಿಸೋದೇನು ಇದರಲ್ಲಿ ಸಾಧ್ಯ ಇಲ್ಲ, ಆದ್ದರಿಂದ ನೀವೇ ಪ್ರಾಕ್ಟೀಸ್ ಮಾಡ್ಬೇಕು. ಯಾವ್ಯಾವ ಕೊಡ್ತೀನಿ ಅಂದ್ರೆ ನಿಮಗೆ 95 ಇಂಟು 93 ನೀವು ಟ್ರೈ ಮಾಡಬೇಕು. 96 ಇಂಟು 94, ಮತ್ತು 92 into 95 and 96 into 99. ಈ ನಾಲ್ಕು ಲೆಕ್ಕಗಳನ್ನು ನೀವೇನು ಮಾಡಬೇಕು, ಶಾರ್ಟ್ಕಟ್ ಮೆಥಡಲ್ಲಿ ನಾ ಹೇಳಿದ್ನಲ್ಲ, ಯಾವ ಟ್ರಿಕ್ಸ್ ಯೂಸ್ ಮಾಡಿಕೊಂಡು ನೀವೇನು ಮಾಡಬೇಕು, ಪ್ರಾಬ್ಲಮ್ಸನ್ನು ಸಾಲ್ವ್.